ಹಲೋ ಫ್ರೆಂಡ್ಸ್, Guthuchannelಗೆ ಸ್ವಾಗತ. ಗಂಟೆ ಆಯಿತು 9:30. ನಾವಿವಾಗ ಹೋಗ್ತಿದ್ದೇವೆ ಟೆಂಪಲ್ಗೆ. ಇದು ಒಂದು ತಿಂಗಳು ಹಿಂದಿದ್ದ ವೀಡಿಯೋ, ಕ್ಷಮಿಸಿ, ಇದರ ಮುಂಚಿನ ವೀಡಿಯೋವನ್ನೆಲ್ಲ ನಾನು ಇಲ್ಲಿವರೆಗೂ ಬಿಡ್ತಾ ಇದ್ದೆ. ಇದು ನಾವು ಊರಿಗೆ ಬಂದಂಥ ವೀಡಿಯೋ ವೆಕೇಷನಲ್ಲಿ. ಈಗ ನಾವು ಹೊರಟಿದ್ದೇವೆ Anantha Padmanabha temple, most powerful temple Kudupu. ಇದಕ್ಕಿಂತ ಮುಂಚೆ ನಾವು ಹತ್ತತ್ರ 1 ವೀಕ್ ಆಗ್ತಾ ಬಂತು ನಾವು ಊರಿಗೆ ಬಂದು ತಿರುಪತಿಗೆ ಸಹ ಹೋಗಿದ್ವಿ, ನಾನು ಪ್ರಶಾಂತ್ ಜಿಯಾ. ನನಗೆ ತಿರುಪತಿಯಲ್ಲೆಲ್ಲ ವೀಡಿಯೋಸ್ ತೆಗಲಿಕ್ಕಾಗಲಿಲ್ಲ, ಲಾಗ್ ಮಾಡಲಿಕ್ಕೂ ಆಗಲಿಲ್ಲ. ಯಾಕಂದರೆ ನಿಮಗೆ ಗೊತ್ತಿರುವ ಹಾಗೆ ತಿರುಪತಿಯಲ್ಲೆಲ್ಲ ಫೋನ್ಸ್ ಅಲೌಡ್ ಇಲ್ಲ. ಒಂದು ಲಾಕರಲ್ಲಿ ಇಟ್ಟು ಹೋಗ್ಬೇಕು ಅಥವಾ ರೂಮಲ್ಲೇ ಇಟ್ಟು ಹೋಗ್ಬೇಕು. ಇದು ನೋಡಿ ಅನಂತ ಪದ್ಮನಾಭ ಟೆಂಪಲ್, ಇದು ಕುಡುಪು ಅಂತ ತುಂಬ ಫೇಮಸ್ ಮತ್ತು ಪವರ್ಫುಲ್ ಟೆಂಪಲ್. ಅನಂತ ಪದ್ಮನಾಭ ದೇವರಿಗೆ ಯಾವತ್ತಿದ್ರೂ ತಂಪಾಗಿ ಇಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಸುತ್ತಲೂ ಮುತ್ತಲು ಮರ, ತೋಟ, ಅದರ ಮಧ್ಯೆ ಟೆಂಪಲ್, ಒಂದು ಸೈಡಲ್ಲಿ ಕೆರೆ ಸಹ ಇದೆ. ಇದು ಸಹ ಹಳೆ ಟೆಂಪಲ್, ತುಂಬ ಏನದು ಪವರ್ಫುಲ್ ಆದ ದೇವಸ್ಥಾನ. ಏನೇ ನಾಗದೋಷ ಇದ್ದರೂ ಇಲ್ಲಿ ಬಂದು ಪೂಜೆ ಮಾಡಿದರೆ ಪರಿಹಾರ ಆಗುತ್ತದೆ ಅಂತಾರೆ. ಅಥವಾ ಜಾತಕ ದೋಷ ಇದ್ದರೆ ಏನೇ ಇದ್ದರೂ ಇಲ್ಲಿ ಬಂದು ಪೂಜೆ ಕೊಟ್ಟರೆ ಪರಿಹಾರ ಆಗ್ತದೆ. ಅಂದರೆ ಸುಬ್ರಹ್ಮಣ್ಯಕ್ಕೆಲ್ಲ ದೂರ ಇದ್ದವರು ಮಂಗಳೂರಿನ ಸುತ್ತಮುತ್ತದವರೆಲ್ಲ ಬಂದು ಇಲ್ಲಿ ಪೂಜೆಯನ್ನೆಲ್ಲ ಸಲ್ಲಿಸಿ ಅಂದರೆ ಅವರ ಏನೇ ದೋಷ ಇದ್ದರೂ ಪರಿಹಾರ ಮಾಡ್ಕೊಳ್ತಾರೆ. ತುಂಬ ಪವರ್ಫುಲ್ ಆದ ದೇವಸ್ಥಾನ, ಸುಬ್ರಹ್ಮಣ್ಯದಷ್ಟೇ ಶ್ರೇಷ್ಠ. ಇನ್ನೊಂದು ಅನಂತ ಪದ್ಮನಾಭ ಗುಡಿ ಸಹ ಇದೆ. ಅಲ್ಲಿ ವೀಡಿಯೋಸ್ ಅಲೋಡ್ ಇಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ಇದು ಸಹ ತುಂಬ ಹಳೇ ಟೆಂಪಲ್, ಅದು ತುಂಬ ಬ್ಯೂಟಿಫುಲ್ ಆಗಿದೆ. ಒಂದೆರಡು ವರ್ಷದ ಹಿಂದೆ ಮತ್ತೆ ರಿನೋವೇಟ್ ಸಹ ಆಯಿತು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾರೆಲ್ಲ ಮಂಗಳೂರಿಗೆ ಬರ್ತೀರಾ ಇದನ್ನು ಸಹ ಮಸ್ಟ್ ವಿಸಿಟ್ ಅಂತ ಸಹ ನಾನು ಹೇಳ್ತೇನೆ. ಇಲ್ಲಿ ಸಹ ಆಶ್ಲೇಷ ಬಲಿ ಎಲ್ಲ ಪೂಜೆನೂ ನಡೀತದೆ. ಹಾಗೂ ಈಗ ನಾವು ಹೋಗ್ತಾ ಇದ್ದೇವೆ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ನೋಡಿ, ಕಟೀಲಮ್ಮನ ನೀವು ನೋಡ್ತಿರ್ಬೋದು. ಇದು ಸಹ the most powerful temple ಅಂತ ಮಂಗಳೂರಿನಲ್ಲಿ ಅಂತ ಹೇಳ್ಬೋದು. ಇದು ಸಂಡೇ, ಇವತ್ತು ಸಂಡೇ ಆದ ಕಾರಣ ಎಲ್ಲ ಕಡೆ ಎಲ್ಲ ಟೆಂಪಲ್ಸಲ್ಲಿ ಸಹ ರಶ್ ಇತ್ತು. ನೋಡಿ, ತುಂಬ ಪವರ್ಫುಲ್ ಆದ ದೇವಸ್ಥಾನ ಫ್ರೆಂಡ್ಸ್. ಇದು ಸಹ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಅದು ಸಹ ನಾವು ಮಳೆಗಾಲದಲ್ಲಿ ಅಂತೂ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಇದು ಸಹ ಕಾರ್ಣಿಕವಾದ ಟೆಂಪಲ್, ಮಸ್ಟ್ ವಿಸಿಟ್ ಅಂತ ಸಹ ಹೇಳ್ಬೋದು. ಇಲ್ಲಿ ದೇವಿ ಇರುವುದು ದುರ್ಗಾ ಪರಮೇಶ್ವರಿ ಅಂತ.
ಇಲ್ಲಿ ಸಹ ಒಳಗಡೆ ಅಂದರೆ ಗುಡಿ ಒಳಗೆ, ದೇವಸ್ಥಾನದ ಒಳಗೆ ವೀಡಿಯೋ ಎಲ್ಲ ಅಲೋಡ್ ಇಲ್ಲ ಫ್ರೆಂಡ್ಸ್. ಹಾಗಾಗಿ ನನಗೆ ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ನೋಡಿ, ನಿಮಗೆ ಕಾಣ್ತಿರ್ಬೋದು, ತುಂಬ ಲೈನ್ ಇದೆ. ಮಹಾಪೂಜೆ ಟೈಮ್ ಆಗಿದೆ. ಒಂದು ಸೈಡಲ್ಲಿ ಅನ್ನ ಅಂದರೆ ಫಸ್ಟ್ ಫುಡ್ ಫೀಡ್ ಮಾಡ್ತಾರಲ್ಲ ಮಕ್ಕಳಿಗೆ, ಅದು ಸಹ ನಡೀತಾ ಇದೆ. ಹಾಗೆ ತುಂಬ ರಶ್ ಸಹ ಇತ್ತು ಫ್ರೆಂಡ್ಸ್. ಇದರ ಪಕ್ಕದಲ್ಲಿ ಅಂದರೆ ಅಕ್ಕ ತಂಗಿ ಕಟೀಲು ಮತ್ತು ಪೊಳಲಿ ಅಕ್ಕ ತಂಗಿ ಪೊಳಲಿ ದೇವಸ್ಥಾನದಲ್ಲಿ ಜಾತ್ರೆ ಸಹ ನಡೀತಾ ಇತ್ತು. ಹಾಗಾಗಿ ಅಲ್ಲೆಲ್ಲ ಯಾರ್ಯಾರು ಜಾತ್ರೆಗೆ ಬಂದಿದ್ದಾರೆ ನೋಡಿ, ಅವರೆಲ್ಲ ಕಟೀಲನ್ನು ಸಹ ವಿಸಿಟ್ ಮಾಡಿ ಹೋಗ್ತಾರೆ. ಹಾಗಾಗಿ ಕಟೀಲು ಸಹ ತುಂಬ ರಶ್ ಇತ್ತು. ನಾನು ಹೋಗ್ತಾ ಹೋಗ್ತಾ ನಿಮಗೆ ಪೊಳಲಿ ರಾಜರಾಜೇಶ್ವರಿ ಟೆಂಪಲ್ ಸಹ ನಾನು ನಿಮಗೆ ತೋರಿಸ್ತೇನೆ. ಇದನ್ನಂತೂ ಮಳೆಗಾಲದಲ್ಲಿ ಅಂತೂ ನೋಡಿದರೆ ಇನ್ನೂ ಚಂದ ಫ್ರೆಂಡ್ಸ್. ಅಂದರೆ ನೀರೆಲ್ಲ ಒಂಥರ ಡ್ಯಾಮೆಲ್ಲ ಫುಲ್ ಆಗ್ತದೆ. ತುಂಬ ಚೆನ್ನಾಗಿದೆ ಈ ಟೆಂಪಲ್ ಸಹ. ಯಾರೆಲ್ಲ ಮಂಗಳೂರಿಗೆ ಬರ್ತೀರಾ ಮಸ್ಟ್ ವಿಸಿಟ್ ಅಂತ ಸಹ ಹೇಳ್ತೀನಿ. ಇದೊಂದು ಮೋಸ್ಟ್ ಪವರ್ಫುಲ್ ಟೆಂಪಲ್. ಹಾಗೆ ಈಗ ನಾವು ಹೋಗ್ತಾ ಇದ್ದೇವೆ ಪೊಳಲಿ ರಾಜರಾಜೇಶ್ವರಿ ಟೆಂಪಲ್. ಇದು ಸಹ one of the most powerful temple. ಇಲ್ಲಿದು ಜಾತ್ರೆ ವರ್ಷದಲ್ಲಿ ಒಂದು ತಿಂಗಳು ನಡೀತದೆ ಫ್ರೆಂಡ್ಸ್, ಮಾರ್ಚ್ ಟು ಏಪ್ರಿಲ್ವರೆಗೆ. ಹಾಗೂ ಇದರ ಪೊಳಲಿ ಜಾತ್ರೆ ಆದ ನಂತರ ಕಟೀಲ್ ಜಾತ್ರೆ, ಎಲ್ಲ ಜಾತ್ರೆಯು ನಡೀತದೆ. ಇದು ಸಹ ಬ್ಯೂಟಿಫುಲ್ ಆದ ವ್ಯೂ. ರೋಡಲ್ಲೆಲ್ಲ ಹೋಗುವಾಗ ಮಂಗಳೂರಂತೂ ತುಂಬ ಚಂದ ಫ್ರೆಂಡ್ಸ್ ನೋಡಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬೆಟ್ಟ ಗುಡ್ಡ, ಫುಲ್ ಆಫ್ ಗ್ರೀನರೀಸ್. ಹಾಗೆ ನಾವು ಸಹ ಈಗ ಎತ್ತಿದ್ವಿ ಪೊಳಲಿ ರಾಜರಾಜೇಶ್ವರಿ ಟೆಂಪಲಿಗೆ. ಇಲ್ಲಿ ಸಹ ಅಂದರೆ ಒಂದು ತಿಂಗಳು ಜಾತ್ರೆ ನಡೀತಾ ಇದೆ. ಇದು ಸ್ಟಾರ್ಟಿಂಗ್ ಜಾತ್ರೆದು. ಇದು ಒಂದು ತಿಂಗಳು ಇರ್ತದೆ ಫ್ರೆಂಡ್ಸ್. ಅಷ್ಟೇ ರಶ್ ಇರ್ತದೆ, ಅಷ್ಟೇ ಚಂದ ಸಹ ಇರ್ತದೆ. ಬನ್ನಿ ಹೋಗೋಣ. ಅಲ್ಲಿ ಸಹ ನಾನು ನಿಮಗೆ ಮುಂಚಿನ ಲಾಗಲ್ಲಿ ಸಹ ಸ್ವಲ್ಪ ಸ್ವಲ್ಪ ತೋರಿಸಿದ್ದೇನೆ ಈ ಟೆಂಪಲ್. ಹಾಗೆ ನಾನು ಇವತ್ತು ಸಹ ನಿಮ್ಮ ಜೊತೆ ಚಿಕ್ಕದಾಗಿ ಹಂಚಿಕೊಳ್ಳುತ್ತೇನೆ. ಇಲ್ಲಿ ಸಹ ಟೆಂಪಲ್ನ ಒಳಗೆ ವೀಡಿಯೋ ಎಲ್ಲ ಅಲೋಡ್ ಇಲ್ಲ ಫ್ರೆಂಡ್ಸ್. ಹಾಗೆ ಹೊರಗಡೆ ಎಷ್ಟಾಗುತ್ತೆ ಅಷ್ಟು ನಾನು ವೀಡಿಯೋ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ.
ಬರ ಮೈ ಕೈ ಮುಗಿವರೆ.
ಇಲ್ಲಿ ಒಂದು ತಿಂಗಳು ಜಾತ್ರೆ ಮತ್ತು ಮಧ್ಯಾಹ್ನ 12:30 ಆಗಿತ್ತು. ಆ್ಯಕ್ಚುಲಿ ಫಸ್ಟ್ ಪೊಳಲಿ ವಿಸಿಟ್ ಮಾಡಿ ಕಟೀಲಿಗೆ ಹೋಗ್ಬೇಕಂತಂದರೆ ನಾವು ಉಲ್ಟಾ ಹೋದ್ರೆ ಪರವಾಗಿಲ್ಲ. ಹೇಗೆ ಹೋದ್ರೇನು, ದೇವರಿಗೆ ಕೈ ಮುಗಿಯೋದು ಮುಖ್ಯ. ಭಕ್ತಿಯಿಂದ ಮುಗಿದರೆ ಎಲ್ಲ ದೇವರು ಒಲಿತಾರೆ ಅನ್ನುವುದು ನಂಬಿಕೆ. ಹಾಗೆ ಇಲ್ಲಿ ಸಹ 12:30ಗೆ ಮಹಾಪೂಜೆ ಮತ್ತು ಅನ್ನ ಸಂತರ್ಪಣೆ ಇದೆ. ಹಾಗಾಗಿ ಇಲ್ಲಿ ಜಾತ್ರೆ ಸಹ ಇದೆ. ಹಾಗಾಗಿ ಒಂದು ತಿಂಗಳು ಜಾತ್ರೆಯಲ್ಲಿ ಒಂದು ದಿವಸ ಆದರೂ ಮಂಗಳೂರಿನವರು, ಮಂಗಳೂರು ಸುತ್ತಮುತ್ತನವರು ಪೊಳಲಿಗೆ ಬಂದು ಕೈ ಮುಗಿದು ಪೂಜೆ ಸಲ್ಲಿಸಿ ಹೋಗುತ್ತಾರೆ. ನೋಡಿ ಎಷ್ಟು ದೊಡ್ಡದು ಜಾತ್ರೆ. ಈ ಜಾತ್ರೆಯಲ್ಲಿ ಫೇಮಸ್ ಅಂತ ಹೇಳಿದರೆ ವಾಟರ್ ಮಿಲನ್. ಈ ಜಾತ್ರೆಗೆ ಬಂದವರು ವಾಟರ್ ಮಿಲನ್ ಮಸ್ಟ್ ತಗೊಂಡು ಹೋಗ್ತಾರೆ ಅನ್ನುವ ಪದ್ಧತಿ ಮುಂಚಿದ್ದು. ನನ್ನ ಮಮ್ಮಿಯವರು ಚಿಕ್ಕವರಿರುವಾಗೆಲ್ಲ ಹಾಗೆ ಅಂತೆ. ಈ ಮುಂಚೆ ಎಲ್ಲ ವಾಟರ್ ಮಿಲನ್ ತಿನ್ನಬೇಕಂದ್ರೆ ಈ ಜಾತ್ರೆಯನ್ನು ಕಾಯಬೇಕಂತೆ ಮಮ್ಮಿಯವರು ಚಿಕ್ಕದಿರುವಾಗ. ಈಗ ವರ್ಷ ಎಲ್ಲ ವಾಟರ್ ಮಿಲನ್ ಸಿಗ್ತದೆ, ಕಾಮನ್. ಹಾಗೆ ನೋಡಿ, ಈಗ ನಿಮಗೆ ನೋಡ್ತಿರ್ಬೋದು ತುಂಬ ಕಡೆ ಎಲ್ಲಿ ನೋಡಿದ್ದು ಸಾಮಾನ್ಯವಾಗಿ ವಾಟರ್ ಮಿಲನೇ ಕಾಣಿಸ್ತದೆ ಪ್ರತಿಯೊಂದು ಅಂಗಡಿಯಲ್ಲೂ. ಹಾಗೆ ಮಕ್ಕಳಿಗೆ ಬಂದ ಮೇಲೆ ಟಾಯ್ಸ್ ಎಲ್ಲ ಬೇಕೇ ಬೇಕು ಅಂತ ಫಸ್ಟಿಗೆ ಹೈಲೈಟ್ ಮಾಡಿರ್ತಾರೆ ಟಾಯ್ಸನ್ನೆಲ್ಲ. ಹಾಗೆ ಈಗ ನಾವು ಪೊಳಲಿ ಜಾತ್ರೆ, ಪೊಳಲಿ ಟೆಂಪಲ್ ಎಲ್ಲ ವಿಸಿಟ್ ಆದ ನಂತರ ಹೋದ್ವಿ ನನ್ನ ಮಾವನ ಮನೆಗೆ. ಹಾಗೆ ಅಂದರೆ ಅವರನ್ನು ಸಹ ಸಿಗಲಿಕ್ಕೆ ಅಂತ ನಮ್ಮ ಮಾವನ ಮನೆಗೆ ಹೋದ್ವಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ತದೆ ಅಂತ ನೆನೆಸ್ತೇನೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆತು ಬಿಡಬೇಡಿ ಫ್ರೆಂಡ್ಸ್. ಇನ್ನೂ ನನಗೆ ವಿಡಿಯೋ ಮಾಡಲಿಕ್ಕೆ ಪ್ರೋತ್ಸಾಹ ಬರ್ತದೆ. ನಿಮ್ಮ ಪ್ರೀತಿ ಸದಾ ನನ್ನ ಮೇಲಿರಲಿ. Thanks for watching Guthuchannel. Bye.